Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಒಂದು ಏನಂದರೆ, ನಾನು ತುಂಬ ಜನ ವ್ಯೂವರ್ಸ್ ನನಗೆ ಕೇಳ್ತಾ ಇದ್ದಾರೆ, ಮೇಡಮ್ ನೀವೇನು ಅಪ್ಲೈ ಮಾಡ್ತಾ ಇದ್ದೀರಾ ಅದನ್ನೇ ನಮ್ಗೆ ಹೇಳಿ. ಸೊ ನೀವು ನೀವು ಹೇಳ್ತಿರಲ್ಲ, ನಿಮಗೂ ಒಂದು ಮಗು ಇದೆ, ಹತ್ತು ವರ್ಷ ಮಗು ಇದೆ, ಸೊ ನೀವೇನು ಹಚ್ಚುತ್ತಾ ಇದ್ದೀರಾ, ಏನಾದರೂ secret ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ನಾನು ಇಲ್ಲಿವರೆಗೂ ಈ ಕೆಲವು ವಿಡಿಯೋಗಳಲ್ಲಿ ಏನು ತರ್ಟಿ ತರ್ಟಿ ಫೈವ್ ಪ್ಲಸ್ಗೆ ಏನು ಸ್ಕಿನ್ಗೆ ಅಪ್ಲೈ ಮಾಡಬೇಕಂತ ಹೇಳಿದ್ದೀನೋ ಅದನ್ನೇ ನಾನು ಅಪ್ಲೈ ಮಾಡ್ತಾ ಬಂದಿದ್ದೀನಿ. ಬಟ್ ಇವತ್ತು ನಾನು ನನ್ನ ಸ್ಕಿನ್, ನನ್ನ ನೈಟಲ್ಲಿ ನಾನು ಏನೇನು ಹಚ್ಚುತ್ತೀನಿ ಅನ್ನೋದನ್ನು, ಅಂದರೆ ನನ್ನ skin care ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಬೇಕು. ಸೊ ಹಾಗಾಗಿ ಇವತ್ತು ಆ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಮತ್ತು ನಾನು ಏನು ಸ್ಕಿನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅದನ್ನು ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಸ್ಟಾರ್ಟ್ ಮಾಡೋಣ ಇವತ್ತು ವಿಡಿಯೋ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನಂತ ಅಂದರೆ, ಈಗ ನಿಮ್ಮ ಮುಂದೆನೇ ಫೇಸ್ ವಾಶ್ ಮಾಡ್ತೀನಿ ಮತ್ತು ನನ್ನ ನೈಟ್ ರೂಟೀನ್ ಏನಿದೆ ಅದನ್ನು ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಏನಂದರೆ, ಸೊ ನೈಟ್ ಟೈಮಲ್ಲಿ ಫೇಸ್ ವಾಶ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ನೈಟ್ ಫೇಸ್ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋವಂಥ, ನೀವು ಹೊರಗಡೆ ಹೋಗಿ ಬಂದಿರ್ತೀರ, ಡರ್ಟ್, ಸೊ ಎಲ್ಲ ಪೊಲ್ಯೂಷನ್ಸ್, ಧೂಳು ಎಲ್ಲ ಕೂತ್ಕೊಂಡಿರುತ್ತೆ, ಅದೆಲ್ಲನೂ ಕೂಡ ತೆಗೆದುಬಿಡುತ್ತೆ. ಸೊ ಯಾವುದನ್ನು ಹಚ್ಚುತ್ತೀನಿ ಅಂದರೆ, ನಂದು ಯಾವುದೋ ಪರ್ಟಿಕ್ಯುಲರ್ ಇಲ್ಲ, ನನ್ನ ಹತ್ರ ಒಂದು ಮೂರು ನಾಲ್ಕು ಫೇಸ್ ವಾಶ್ಗಳಿದ್ದಾವೆ ಈಗ ಪ್ರೆಸೆಂಟಲ್ಲಿ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಫೇಸ್ ವಾಶಲ್ಲಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಅದಾದಮೇಲಿಂದ ಏನು ಅಪ್ಲೈ ಮಾಡ್ತೀನಿ ಅಂತ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಂತ ಹೇಳಿದ್ರೆ, ಎಷ್ಟೋ ಜನ ನನ್ನ ವ್ಯೂವರ್ಸ್ ಆ್ಯಕ್ಚುಲಿ ತುಂಬ ಕನ್ಫ್ಯೂಷನ್ ಇದೆ ಅವ್ರಿಗೆ, ಯಾವುದನ್ನು ಹಚ್ಚಾದ್ಮೇಲೆ ಯಾವುದನ್ನು ಹಚ್ಚಬೇಕು ಅಂತ ಹೇಳಿಬಿಟ್ಟು. ಸೊ ನೈಟ್ ಟೈಮಿಂದು ನಾನು ರೊಟೀನ್ ಯಾವತ್ತೂ ಅವ್ರಿಗೆ ಹೇಳೇ ಇಲ್ಲ. ತುಂಬ ಜನಕ್ಕೆ ಪೆಪ್ಟೈಡ್ ಹಚ್ಚಬೇಕಾ, ಸೆರಮೈಡ್ ಹಚ್ಚಬೇಕಾ, ರೆಟಿನಾಲ್ ಹಚ್ಚಬೇಕಾ, ಈ ಥರದ್ದು ಕೆಲವು ಕ್ವಶನ್ಸ್ಗಳನ್ನ ಕೇಳ್ತಾ ಇರ್ತಾರೆ. ಸೊ ನನ್ನ ಆ್ಯಕ್ಚುಲಿ ನಂದು ಕಾ ಅಷ್ಟು ಕಾಂಪ್ಲಿಕೇಟೆಡ್ ಇಲ್ಲ skin care, ಆ್ಯಕ್ಚುಲಿ ತುಂಬ ಸಿಂಪಲಾಗೇ ಇರುತ್ತೆ. ಅದನ್ನು ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ತೀನಿ. ಎವ್ರಿ ಡೇ ಹೀಗೆ ಮಾಡ್ತೀನಿ ಅಂತ ಏನಿಲ್ಲ, ಕೆಲವೊಂದು ಸರಿ ಜಾಸ್ತಿ ಆಗ್ಬೋದು, ಕೆಲವೊಂದು ಸರಿ ಕಮ್ಮಿ ಆಗ್ಬೋದು, but most of the time ಇದನ್ನೇ ನನ್ನ skin care ಅಂತ ಹೇಳಿ ಏನು ಮಾಡ್ತೀನಿ ಅದನ್ನೇ ಮಾಡ್ತಾ ಬಂದಿದ್ದೀನಿ. ಸೊ ನನಗೆ ಗೊತ್ತಿರೋ ಹಾಗೆ ನನಗೆ ಯಾವುದೇ ಥರದ್ದು ರಿಂಕಲ್ಸ್ ಆಗಲಿ, ಫೈನ್ ಲೈನ್ಸ್ಗಳಾಗಲಿ ಸದ್ಯಕ್ಕಂತೂ ಇಲ್ಲಿವರೆಗೂ ಬಂದಿಲ್ಲ. ಈವನ್ ನನಗೆ ಕಣ್ಣು ಕೆಳಗಡೆನೂ ಕೂಡ ಏನೂ ಡಾರ್ಕ್ ಸರ್ಕಲ್ ಅಂತ ಹೇಳಿ ಇಲ್ಲ. ನನ್ನ ನನ್ನ ಸ್ಲೀಪಿಂಗ್ ಟೈಮ್ ಹೇಗಿರುತ್ತೆ ಅಂದರೆ, ಹನ್ನೊಂದು ಗಂಟೆಗೆ ಮಲಗ್ತೀನಿ, ನಾಲ್ಕೂವರೆಗೆ ಎದ್ಬಿಡ್ತೀನಿ. ಸೊ ಅರ್ಲಿ ಬರ್ಡ್, ಬೆಳಗ್ಗೆ ಬೇಗ ಇದ್ದರೆ ಒಂಥರ ಸಮಾಧಾನ ನನಗೆ. ಸೊ ಆ ಥರನೇ ಇರುತ್ತೆ. ನಿದ್ದೆ ತುಂಬ ಸಫಿಷಿಯೆಂಟಾಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನನಗೆ ಆ ಟೈಮ್ಗೆ ಎಚ್ಚರಿಕೆ ಆಗಿಬಿಡುತ್ತೆ, ಆ ಟೈಮ್ಗೆ ಎದ್ದೊಳ್ತೀನಿ. ಸೊ ಇವಾಗ ನಾನು ತೋರಿಸ್ತಾ ಇರೋಂಥ ಎಲ್ಲ ಪ್ರಾಡಕ್ಟ್ಗಳು ಕೂಡ ಸ್ಕಿನ್ಗೆ ಮತ್ತು ಫೈನ್ ಲೈನ್ ರಿಂಕಲ್ಸ್ಗೆ ಯೂಸ್ ಆಗುತ್ತೆ. ಮತ್ತು ಸ್ಕಿನ್ನ ಯಾವುದೇ ಕಾರಣಕ್ಕೂ ಕೂಡ ಹಾಳು ಮಾಡಲ್ಲ, ಯಾಕೆಂದರೆ ಇದರಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಕೂಡ ಇಲ್ಲ ನಿಮ್ಮ ಸ್ಕಿನ್ನ ಹಾಳು ಮಾಡೋ ಥರದ್ದು. ಸೊ ಸೇಫ್ ಆಗಿದೆ, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಯೂಸ್ ಮಾಡಿ ಆ್ಯಂಡ್ ಎಬೋ ಥರ್ಟಿ ಇರೋರು ಯೂಸ್ ಮಾಡಿ. ಸೊ ಅವರಿಗೆ ಇದು ಈ skin care ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇವತ್ತಿಗೆ ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಫೇಸ್ ವಾಶ್ ಮಾಡೋಣ. ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಏಟಿ ಗ್ಲೋ ಪಿಗ್ಮೆಂಟೇಷನ್ಸ್ ಮತ್ತು ಸ್ಕಿನ್ ಟ್ಯಾನ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಮುಖ ತುಂಬ ಉಜ್ಜದಂಗೆ ಕಾಣಿಸ್ತಾ ಇದೆ. ಸ್ಲೋ ಆಗಿ ಮಾಡಿದ್ದೀನಿ ನಾನು ರಿಯಲ್ ಆಗಿ. ಸೊ ನಿಧಾನಕ್ಕೆ ಫೇಸ್ ಮತ್ತು ಕತ್ತು ಎಲ್ಲನೂ ನೀಟಾಗಿ ಒಂದು ಒಂದು ಟೂ ಮಿನಿಟ್ಸ್ ಆದರೂ ತೊಗೊಳ್ಳಿ. ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಡರ್ಟ್ ಎಲ್ಲನೂ ಹೋಗೋ ಥರ, ಧೂಳೆಲ್ಲ ಇದ್ದರೆ ಹೋಗೋ ಥರ ಫೇಸ್ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ ಯಾವಾಗ್ಲೂ.
It may hurt, but we look at it. Correct sulking and you all. Our academy must be protected at all costs.
ನಾನು ಯಾವಾಗ್ಲೂ ಅಂದರೆ ಫೇಸ್ ವಾಶ್ಗಳು ಒಂದು ಮೂರು ನಾಲ್ಕು ಇಟ್ಕೊಂಡಿದ್ದೀನಿ, ಎಲ್ಲ ನನ್ನ ಸ್ಕಿನ್ ಟೈಪ್ಗೆ ಆಗೋ ಥರದ್ದು. ಯಾವ ಸರಿ ಹೋಗುತ್ತೆ ಅದನ್ನು ಫೇಸ್ ವಾಶ್ ಮಾಡ್ಕೊಳ್ತೀನಿ. ನೋಡಿ, ನನ್ನ ಫೇಸಿಗೆ ನಾನು ಏನು ಹಚ್ಚಿಲ್ಲ ಅಂದ್ರೂ ಗ್ಲೋ ಇದ್ದೇ ಇರುತ್ತೆ, ಇನ್ನು ಏನೂ ಹಚ್ಚಿಲ್ಲ. ಸೊ ಸೊ ಏನಕ್ಕೆ ಈ ಥರದ ಒಂದು ವಿಡಿಯೋ ಅಂತ ಹೇಳಿದ್ರೆ, ನೀವು ಏನು ಹಚ್ಚುತ್ತೀರಾ ಅದನ್ನೇ ನಮಗೆ ತೋರಿಸಿ. ನೀವು ಒಂದಷ್ಟು ಲೀಸ್ಟ್ ಕೊಡ್ತಾ ಇದ್ದೀರಾ, ಸೊ ತರ್ಟಿ ಪ್ಲಸ್ಗೆ ಯಾವುದನ್ನ ಯೂಸ್ ಮಾಡಬೇಕು, ಯಾವ ಪ್ರಾಡಕ್ಟ್ನ ಹೆಂಗೆ ಯೂಸ್ ಮಾಡಬೇಕು ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಅಷ್ಟೇ. ಓಕೆ, ಸೊ ಯಾವ್ದು ನೈಟ್ ಟೈಮ್ಗೆ, ನೈಟ್ ರೋಟೀನ್ಗೋಸ್ಕರ ಹೇಳ್ತಾ ಇರೋದಿದು. ಸೊ ಆದಷ್ಟು ಇದು ಥರ್ಟಿ ಪ್ಲಸ್ನವ್ರಿಗೇನೆ. ಸೊ ಹ್ಯಾಂಡ್ ಏನಂತ ಹೇಳಿದ್ರೆ, ಟೋನರ್ ಯೂಸ್ ಮಾಡೋರು ಮಾಡ್ಬೋದು. ನಾನು ಟೋನರ್ ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ನನ್ನ ಹತ್ರ ಇರೋಂಥ ಪೆಪ್ಟೈಡ್ ಕ್ರೀಮ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾ ಯಾವ್ದು ಬೇಕಾದರೂ ಯೂಸ್ ಮಾಡಿ.
ಓಕೆ, ಯಾವ ನಿಮ್ಮ ಹತ್ರ ಯಾವ ಪೆಪ್ಟೈಡ್ ಇದೆ ಅದನ್ನು ಯೂಸ್ ಮಾಡಿ. ಇಲ್ಲ ನನ್ನ ಹತ್ರ ಪೆಪ್ಟೈಡ್ ಇಲ್ಲ, ನಾನು ಹೈಲುರಾನಿಕ್ ಆ್ಯಸಿಡ್ದು ಜೆಲ್ ಇದೆ ನನ್ನ ಹತ್ರ, ಅದನ್ನು ಹಚ್ಚುತ್ತೀನಿ ಅಂದರೂ ಅದನ್ನು ಕೂಡ ಹಚ್ಬೋದು. ಸೊ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಪೆಪ್ಟೈಡ್ ಮತ್ತು ಹೈಲುರಾನಿಕ್ ಆ್ಯಸಿಡ್ ಜಾಸ್ತಿ ಏನು ಕೆಲಸ ಇಲ್ಲ ಅದ್ರದ್ದು. ಏನಂದರೆ ಮಾಯ್ಶ್ಚರ್, ನಿಮ್ಮ ಸ್ಕಿನ್ನಲ್ಲಿ ಮಾಯ್ಶ್ಚರ್ ಇರುತ್ತಲ್ಲ, ಅದು ಡ್ರೈ ಆಗದೆ ಇರೋ ಥರ ಅದು ನೋಡ್ಕೊಳ್ಳುತ್ತಷ್ಟೇ. ನಿಮ್ಮ ಸ್ಕಿನ್ ಏನು ಸ್ಕಿನ್ ಡ್ರೈ ಆಗಿ ರಿಂಕಲ್ಸ್ ಬರೋದಕ್ಕೆ ಏಜಿಂಗ್ಗೆ ಏನು ಕಾರಣ ಇದೆ ಅದನ್ನು ಬರ್ದೇ ಇರೋ ಥರ ನೋಡ್ಕೊಳ್ಳುತ್ತೆ. ಸೊ ರಿಂಕಲ್ಸ್ಗೆಲ್ಲನೂ ಕೂಡ ಒಂದು ಎನ ಇದು ಎನರ್ಜಿ ಬೂಸ್ಟರ್ ಇದ್ದಾಗಿದು. ಸೊ ಒಂದು ಪೆಪ್ಟೈಡ್ ಹಚ್ಚಿದ್ದೇನೆ ನಾನೀಗ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾನು ಈಗ ಇದು ಸೆರಮೈಡ್. ಇದು ಆ್ಯಕ್ಚುಲಿ ಮಾಯ್ಶ್ಚರೈಸರ್. ಮಾಯ್ಶ್ಚರೈಸರ್ ಇದರಲ್ಲಿ ಇದಿದೆ, ನಿಯೋಸಿನಮೈಡ್ ಇದೆ, ಹೈಲುರಾನಿಕ್ ಆ್ಯಸಿಡ್ ಇದೆ. ಸೊ ನಾನು ಇವಾಗ ಒಂದು ಮಾಯ್ಶ್ಚರೈಸರ್ ಹಚ್ಕೋಬೇಕು, ಹಾಗಾಗಿ ಇದನ್ನು ಹಚ್ಕೊಳ್ತಾ ಇದ್ದೀನಿ. ಪೆಪ್ಟೈಡ್, ಸೆರಮೈಡ್ ಇವೆರಡೂ ಕೂಡ ಕಾಂಬಿನೇಷನ್ ಸ್ಕಿನ್ಗೆ, ಅದರಲ್ಲೂ ಥರ್ಟಿ ಪ್ಲಸ್ನವರಿಗೆ ತುಂಬ ಚೆನ್ನಾಗಿರುತ್ತೆ ಸ್ಕಿನ್. ಇದು ಜೊತೆಲೇ ಹಚ್ಚೋದ್ರಿಂದ ಏನಾದರೂ ಆಗತ್ತಾ ಅಂದರೆ ಆ ಥರದ್ದೆಲ್ಲ ಏನೂ ಆಗಲ್ಲ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲನೂ ಕೂಡ ಒಂಥರ ಆ್ಯಂಟಿ ಏಜಿಂಗ್ಗೆ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ಗಳು. ಇವೆಲ್ಲ ಯಾವುದೇ ಥರದ ರಿಯಾಕ್ಷನ್ಗಳಾಗಲ್ಲ. ಈಗ ನೋಡಿ, ನೀವು ರೆಟಿನಾಲ್ ಯೂಸ್ ಮಾಡಿಬಿಟ್ಟು ವೈಟಮಿನ್ ಸಿ ಹಚ್ಚಬಾರ್ದು. ಹಚ್ಚೋದ್ರಿಂದ ಸ್ಕಿನ್ ಆ್ಯಕ್ಚುಲಿ ರ್ಯಾಷಸ್ ಆಗುವಂಥ, ರಿಯಾಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇದೆಲ್ಲ ಹೇಗೆ ಅಂದರೆ, ಇದೆಲ್ಲ ಒಂಥರ ಕಸಿನ್ಸ್ಗಳಿದಾಗೆ ಎಲ್ಲ ಜೊತೆಲಿದ್ದರೆ ಸ್ಕಿನ್ ಇನ್ನೂ ಚೆನ್ನಾಗಾಗತ್ತೆ. ಓಕೆ, ನೋಡಿ ಏನು ಹಚ್ ಇವಾಗ ಲಾಸ್ಟ್ ಒನ್ ಯಾವುದು ಅಂತ ಅಂದರೆ, ನಾನು ಹೇಳ್ತಾ ಇದ್ದೆ ನಿಮಗೆ ರೆಟಿನಾಲ್ದು ಪಿಲಿಗ್ರಿಮಲ್ಲೇ ಲಿಫ್ಟ್ ಆ್ಯಂಡ್ ಫಾರ್ಮ್ ಅಂತ ಹೇಳಿ ಬರುತ್ತೆ. Lift and form. Okay, so ತುಂಬ ತುಂಬ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ. ತುಂಬ ಜನ ಕಮೆಂಟಲ್ಲೂ ಕೂಡ ಕೇಳ್ತಾ ಇದ್ರಿ ಅಲ್ಲ, ನೀವು ಯಾ ನೀವು ಯಾವ್ದು ಹಚ್ಚುತ್ತಾ ಇದ್ದೀರಾ, ಯಾವ್ದು ಹಚ್ಚಬೇಕು ಅಂತ ಹೇಳಿಬಿಟ್ಟು. ನೋಡಿ, ನಾನು ಕೂಡ ನಿಮ್ಗೇನು ಸಜೆಸ್ಟ್ ಮಾಡ್ತಾ ಇದ್ದೀನೋ ಅದನ್ನೇ ಹಚ್ಚುತ್ತಾ ಇದ್ದ ಇದ್ದೀನಿ. ನನಗೆ ಇದೆಲ್ಲ ಏನು ಫ್ರೀಯಾಗಿ ಬರ್ತಾ ಇಲ್ಲ, ನಾನು ದುಡ್ಡು ಕೊಟ್ಟು ನಾನು ತಗೊಳ್ತಾ ಇರೋದು. ಇವೆಲ್ಲನೂ ಕೂಡ ದುಡ್ಡು ಕೊಟ್ಟು ತಗೊಳ್ತಾ ಇದ್ದೀನಿ ಅಂದರೆ ತುಂಬ ಸರಿ ಯೋಚನೆ ಮಾಡಬೇಕಲ್ವಾ, ಸುಮ್ಮನೆ ಕೈಗೆ ಸಿಕ್ಕಿದ್ದು ತೊಗೊಳಕ್ಕಾಗತ್ತಾ? ಸೊ ಸದ್ಯಕ್ಕೆ ನನಗೆ ಇದರಲ್ಲಿ ರೆಟಿನಾಲ್ ಇದೆ, ಹೈಲುರಾನಿಕ್ ಆ್ಯಸಿಡ್ ಕೂಡ ಇದೆ ಇದರಲ್ಲಿ. ಚೆನ್ನಾಗಂತೂ ಇದೆ ಇದು. ಆ್ಯಕ್ಚುಲಿ ಇದನ್ನು ನೀವು ನೈಟ್ ಟೈಮಲ್ಲಿ, ನಾನಿವಾಗ ಏನು ತೋರಿಸ್ತಾ ಇದ್ದೀನಿ, ಇದು ನೈಟ್ ಟೈಮಲ್ಲಿ ನೀವು ಮಾಡ್ಕೋಬೇಕಾಗಿರೋದು.
ಓಕೆನಾ? ಎಲ್ಲಿ ರಿಂಕಲ್ಸ್ ಬರುತ್ತೆ ಸ್ಕಿನ್ನಲ್ಲಿ ಜಾಸ್ತಿ ಅಂತ ಜಾ ಕಡೆ ಜಾಸ್ತಿ ಹಚ್ಕೊಳ್ಳಿ. ನೋಡಿ, ಅದೊಂದು ಕ್ರೀಮ್ ಅಪ್ಲೈ ಮಾಡಿದ್ದ ಸ್ಕಿನ್ಗೆ ಹೆಂಗಿದೆ ನೋಡೋಣ ಅಂತ ಹೇಳಿ ಪಿಂಪಲ್ಸೇ ಬಂದ್ಬಿಟ್ಟಿದೆ ಅದರಿಂದ. ಓಕೆ, ಕತ್ತು ಈ ಹಚ್ಕೋಬೇಕು. ಹಚ್ಕೊಳ್ಳಿಲ್ಲ ಅಂತ ಅಂದರೆ ಏನಾಗುತ್ತೆ, ನಿಮ್ಮ ಏಜಿಂಗ್ ತುಂಬ ಬೇಗ ಕಾಣಿಸುತ್ತೆ. ಸೊ ಇಷ್ಟೇ. ಸೊ ನಾನು ಮಾರ್ನಿಂಗ್ ಎಲ್ಲಾದರೂ ಹೋಗಬೇಕು ಅಂತ ಅಂದರೆ ವಿತೌಟ್ ಸನ್ಸ್ಕ್ರೀನ್ ಹೊರಗಡೆ ಹೋಗಲ್ಲ. ನೀವು ಕೂಡ ಹೋಗಬೇಡಿ. ರೆಟಿನಾಲ್ ಎಲ್ಲ ಹಚ್ಚಿದಾಗ ಸ್ಕಿನ್ ಸ್ಕಿನ್ ತುಂಬ ಒಂಥರ ಸೆನ್ಸಿಟಿವ್ ಥರನೇ ಆಗಿರುತ್ತೆ. ನೀವು ಅದು ರೆಟಿನಾಲ್ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ರಿಂಕಲ್ಸ್ ಮತ್ತು ಫೈನ್ ಲೈನ್ಸ್ಗಳನ್ನ ಹೋಗ್ಲಾಡ್ಸುತ್ತೆ, ಹಾಗೆ ಚಿಕ್ಕ ಪುಟ್ಟ ಪಿಗ್ಮೆಂಟೇಷನ್ಸ್ನು ಕೂಡ ಹೋಗ್ಲಾಡ್ಸುತ್ತೆ. ಸ್ಕಿನ್ ಏಜಿಂಗ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಓಕೆ, ರೆಟಿನಾಲ್ ಇದೆ ಇದರಲ್ಲಿ. ಸೊ ಡೈರೆಕ್ಟ್ ರೆಟಿನಾಲ್ಗಳು ಟ್ಯೂಬಲ್ ಬರುತ್ತೆ, ಅದನ್ನು ನೀವು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೆ ನೀವು ತಗೊಳ್ಳೋದಕ್ಕಾಗಲ್ಲ. ಬಟ್ ಇದಕ್ಕೆ ಯಾವ ಯಾರ ಡಾಕ್ಟರ್ ಅವಶ್ಯಕತೆ ಇಲ್ಲ, ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಆದರೆ ಎಸ್ ಪಿ ಎಫ್ ಇಲ್ಲದೆ, ಅಂದರೆ ಸನ್ಸ್ಕ್ರೀನ್ ಇಲ್ಲದೆ ಆಚೆ ಹೋಗಬೇಡಿ. ಸುಮ್ಮನೆ ನೀವು ಏನೆಲ್ಲ ಹಚ್ಚಿ ಏನೆಲ್ಲ ಟೇಕ್ ಕೇರ್ ಮಾಡಿರ್ತೀರ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ನಾಳೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾರ್ಮಲಾಗಿ ಇನ್ನೂ ಡೇ ಇದೆ, ಇನ್ನೂ ಸಿಕ್ಸ್ ಸಿಕ್ಸ್ ತರ್ಟಿ. ಇಷ್ಟು ಬೇಗ ಆ್ಯಕ್ಚುಲಿ ಅಪ್ಲೈ ಮಾಡಬೇಕಾಗಿರಲಿಲ್ಲ ನಾನು, ಏಯ್ಟ್ ಓ ಕ್ಲಾಕಿಗೆ ಅಪ್ಲೈ ಮಾಡ್ಕೋಬೋದು. ಇವಾಗ ಯಾ ಇವಾಗಿನ್ನೂ ಹೊರಗಡೆ ಬಿಸಿಲಿದೆ, ಬಟ್ ನಾನೀಗ ಹೊರಗಡೆ ಹೋಗೋದೇ ಇಲ್ಲ, ಹೊರಗಡೆ ಏನು ಕೆಲಸ ಇಲ್ಲ. ಸೊ ಹಾಗಾಗಿ ಸುಮ್ಮನೆ ಒಂದು ನಿಮಿಷಕ್ಕೂ ಕೂಡ ನಾನು ಹಿಂಗೆ ಹೋಗಲ್ಲ. ಹಾಗಾಗಿ ವಿಡಿಯೋ ಮಾಡಬೇಕಾಗಿತ್ತು ಅಂತ ಈಗಲೇ ಹಚ್ಕೊಂಡು ಬಿಟ್ಟಿದ್ದೀನಿ. ಸೊ ಇಷ್ಟಿದೆ. ಸೊ ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬರ್ತಾ ಇದೆ. ಸೊ ನೀವು ಇದನ್ನು ಇದನ್ನೇ ಫಾಲೋ ಮಾಡಿ. ಮೇಡಮ್, ಸೆರಮೈಡ್ ಇಲ್ಲ ನನ್ನ ಹತ್ರ, ಬರೀ ಪೆಪ್ಟೈಡ್ ಮಾತ್ರ ಇದೆ ಅಂದರೆ ಪೆಪ್ಟೈಡ್ ಹಚ್ಚಿ, ಇದನ್ನು ಹಚ್ಚಿ. ಸೊ ಆರಾಮಾಗಿ ನೈಟ್ ಮುಖ ಅದು ಸರಿ ಹೋಗೋದಕ್ಕೆ ಬಿಟ್ಬಿಡಿ, ಏನು ತೊಂದರೆ ಇಲ್ಲ. ಸೊ ತರ್ಟಿ ಪ್ಲಸ್ನವ್ರಿಗೆ ಭಾಳ ಚೆನ್ನಾಗಿರುತ್ತೆ ಸ್ಕಿನ್, ತುಂಬ ಚೆನ್ನಾಗಿರುತ್ತೆ. ಕಂಟಿನ್ಯೂ ಮಾಡಿ ಇದನ್ನು. ಇದು ಕಂಟಿನ್ಯೂ ಮಾಡೋದ್ರಿಂದ ಸ್ಕಿನ್ ಬೇಗ ರಿಂಕಲ್ಸ್ ಎಲ್ಲ ಬರಲ್ಲ, ಮುಖ ಫ್ರೆಶ್ ಆಗಿರುತ್ತೆ. ಆ ಸ್ಕಿನ್ ಒಂಥರ ಡಲ್ ಆಗಿಬಿಡೋದು, ಡ್ರೈ ಆಗೋದು ಅವೆಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನಾನೇನಂತೀನಿ ಅಂದರೆ, ನೀವೇನಾದರೂ ಈಗ ಗೋವಾಗೆ ಹೋಗ್ತಾ ಇದ್ದೀರಾ, ಇಲ್ಲ ಪಾಂಡಿಚೇರಿಗೆ ಹೋಗ್ತಾ ಇದ್ದೀರಾ, ಈ ಥರ ತುಂಬ ಬೀಚ್ ಪ್ಲೇಸ್ಗಳು, ತುಂಬ ಬಿಸಿಲಿರುವಂಥ ಜಾಗಕ್ಕೆ ನೀವು ಹೋಗ್ತಾ ಇದ್ದೀರಾ ಅನ್ನೋದಾದರೆ ರೆಟಿನಾಲ್ನ ಒಂದು ಟೂ ಡೇಸ್ ಮುಂಚೆನೇ ನಿಲ್ಲಿಸ್ಬಿಡಿ.
ಸ್ಕಿನ್ ಸ್ಕಿನ್ ಸುಟ್ಬಿಡುತ್ತೆ, ಬಿಸಿಲಿಗೆ ಮುಖ ತಡ್ಕೊಳ್ಳೋದೇ ಇಲ್ಲ. ನೀವು ಆದಷ್ಟು ಯಾ ಆ ಥರ ಜಾಗಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಒಂದು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊಳ್ಳಿ, ಅಂಬ್ರೆಲಾನು ಕೂಡ ಎತ್ಕೊಂಡೋಗಿ, ಇಲ್ಲ ಮುಖನ ಹಾಳು ಮಾಡಿಬಿಡುತ್ತೆ. ಓಕೆ, ಅದು ನಿಮ್ಗೆ ಮಾತ್ರ ಅಲ್ಲ, ಈವನ್ ಮಕ್ಳಿಗೂ ಸರಿನೇ, ಹಸ್ಬೆಂಡ್ಗೂ ಸರಿನೇ, ಆ ಬಿಸಿಲನ್ನ ತಡ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಇಲ್ಲ ಅಂದರೆ ಇದನ್ನು ಒಂದು ಎರಡು ದಿನ ಮುಂಚೆ ನಿಲ್ಲಿಸ್ಬಿಡಿ. ಟ್ರಿಪ್ ಯಾವತ್ತು ಹೋಗ್ತೀರಾ ಅಂತ ನಿಮ್ಗೆ ಗೊತ್ತೇ ಇರುತ್ತಲ್ವ, ಒಂದು ಎರಡು ಮೂರು ದಿನ ಮುಂಚೆ ಇದನ್ನು ಸ್ಟಾಪ್ ಮಾಡಿಬಿಡಿ. ಇದನ್ನೆಲ್ಲ ಏನೂ ಹಚ್ಚಕ್ಕೆ ಹೋಗ್ಬಿಡಿ. ರೆಟಿನಾಲ್ ಹಚ್ಚಿ, ಸೆರಮೈಡ್ ಕ್ರೀಮ್ ಇದ್ದರೆ ಹಚ್ಚಿ, ಇಲ್ಲ ಯಾವುದಾದ್ರೂ ಏನದು ಸ್ಕಿನ್ ಬೂಸ್ಟಿಂಗ್ ಇಲ್ಲ ಕೊಲಾಜಿನ್ ಕ್ರೀಮ್ಗಳಿರ್ತಲ್ಲ ಅದನ್ನು ಮಾತ್ರ ಹಚ್ಬಿಟ್ಟು ಸುಮ್ಮನಾಗ್ಬಿಡಿ, ಇದನ್ನು ಹಚ್ಚೋಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ. ಆ್ಯಕ್ಚುಲಿ ಇದನ್ನು ಪ್ರಾಕ್ಟಿಕಲ್ ಆಗಿ ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, keep supporting.